ಅಪ್ಪ ಮತ್ತು ಮಗ ಸೇರಿ ಒಂದು ಚಿಕ್ಕ ಸ್ಟಾರ್ಟಪ್ ಅನ್ನೋದು ಸ್ಟಾರ್ಟ್ ಮಾಡಿದ್ದಾರೆ.
ಸೊ ನಮ್ಮ ಅಪ್ಪಗೆ ತುಂಬಾ ಕುಕಿಂಗ್ ಅಂದ್ರೆ ತುಂಬಾ ಪ್ಯಾಷನ್ ಇತ್ತು. ನೀಟಿಗೆ ಪ್ರಿಪೇರ್ ಆಗ್ತಿದ್ದೆ ಮೆಡಿಕಲ್ಗೆ. ಸೊ ಮೆಡಿಕಲ್ ಅಲ್ಲಿ ಒನ್ ಇಯರ್ ಬ್ರೇಕ್ ತಗೊಂಡು ಚಿಕನ್ ಬಿರಿಯಾನಿ ಒನ್ ಟ್ವೆಂಟಿ ಇರುತ್ತೆ.
ಹ್ಞೂ
ಮ್ಯಾಕ್ಸಿಮಮ್ ಪ್ರೈಸ್ ಅಂದ್ರೆ ಟೂ ಫಿಫ್ಟಿ ಸರ್ ಅಷ್ಟೇ, that's it.
that's it. ಒಂದು ಹೋಮ್ಲಿ ಫುಡ್ನ ಒಂದು ಬಜೆಟ್ ಫ್ರೀ ರೇಟಲ್ಲಿ ಸರ್ವ್ ಮಾಡಬೇಕು.
ಹೌದು, yes, exactly the same words.
ಎಸ್. Hello ಅಂತ ಮೆಸೇಜ್ ಶಾರುಖ್, ನೀವು ನೋಡ್ತಾ ಇರೋದು GALLI FOODS. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಬಂದು ಒಂದು ಸ್ಪೆಷಲ್ ಆಗಿರೋ ಒಂದು ಜಾಗಕ್ಕೆ ನಿಮ್ಮನ್ನ ಕರ್ಕೊಬಂದಿದ್ದೀನಿ, SWAGRUHA'S ನಾಟಿ ಸ್ಟೈಲ್ ಬಿರಿಯಾನಿ ಅಂತ. ಸೊ ಅಪ್ಪ ಮತ್ತು ಮಗ ಸೇರಿ ಒಂದು ಚಿಕ್ಕ ಸ್ಟಾರ್ಟಪ್ ಅನ್ನೋದು ಸ್ಟಾರ್ಟ್ ಮಾಡಿದ್ದಾರೆ. ಟುವರ್ಡ್ಸ್ ಮಗನ ಒಂದು ಪ್ಯಾಷನಿಂದ ಮಗಗೆ ಸಪೋರ್ಟ್ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಅಪ್ಪ ಬಂದು ಇವ್ರಿಗೆ ಹೆಲ್ಪ್ ಮಾಡ್ತಾರಂತೆ. ಸೊ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ನಂತರ ನಾನ್ ವೆಜ್ ಸ್ಟಾರ್ಟರ್ಸು, ಸೊ ಈ ಥರ ಒಂದಷ್ಟು ಡಿಶಸ್ ಬಂದು ಇವರು ಸರ್ವ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಇನ್ನು ಮೇನ್ಲಿ ಅವ್ರ ಹತ್ರ ಮಾತಾಡಿ ತಿಳಿಸ್ಕೊಳ್ಳೋಣಂತೆ. ಸೊ ಈ ವಿಡಿಯೋ ಮಾಡ್ತಿರೋ ರೀಸನ್ ಇಷ್ಟೇ. ಸೊ ಒಂದು ಯಂಗ್ ಎಂಟರ್ಪ್ರಿನರು ಒಂದು ಮಾಡಬೇಕನ್ನೋ ಒಂದು ಉದ್ದೇಶದಿಂದ ಇದ್ದಾರೆ. ಸೊ ಅವರಿಗೆ ಸಪೋರ್ಟ್ ಮಾಡಬೇಕು. ಸೊ ಅದಕ್ಕೆ ಈ ಒಂದು ಸ್ಮಾಲ್ ಒಂದು ಕಂಟೆಂಟ್ ನಿಮಗೆ ಮಾಡಿ ತೋರಿಸ್ತಿರೋದು. ಸೊ ಇದು ಬಂದು ಎಕ್ಸಾಕ್ಟಾಗಿ S G Palya ಇರುತ್ತೆ. ಸೊ ಮೇನ್ಲಿ ಟೇಕ್ ಅವೇ ಅಂತ ಹೇಳೋರೆ. ಸೊ ಇನ್ನೂ ಡೀಟೇಲ್ ಮಾತಾಡಿ ತಿಳಿಸ್ಕೊಳ್ಳೋಣಂತೆ. ಬಟ್ ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಪಕ್ಕದಲ್ಲಿರೋ ಆ ಒಂದು ಬೆಲ್ ಐಕಾನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಒಳಗಡೆ ಹೋಗಿ ಅವ್ರ ಹತ್ರ ಮಾತಾಡಿ ಫೈನಲ್ ಆಗಿ ಒಂದಷ್ಟು ಬಿರಿಯಾನಿ ಮತ್ತು ಲೈಟಾಗೆ ಒಂದಷ್ಟು ಸ್ಟಾರ್ಟ್ರು ಟ್ರೈ ಮಾಡಿಕೊಂಡು ವೀಡಿಯೋನು ವೈಂಡ್ ಅಪ್ ಮಾಡೋಣ ಬನ್ನಿ. ಆಲ್ ರೈಟ್ ಅಂತ ನಿಮ್ಮ ಹತ್ರ ಹೇಳ್ತಿದ್ನಲ್ಲ ಸ್ಟಾರ್ಟಿಂಗ್ ಇಂಟ್ರೋ ಅಲ್ಲಿ, so the young entrepreneur is here, explain ಮಾಡಿ ಹೇಗೆ ಎಲ್ಲ ಅಂತ.
ನಮ್ಮ ಬ್ರ್ಯಾಂಡ್ ಹೆಸರು ಸ್ವಗೃಹ ಅಂತ. ಸೊ ಸ್ವಗೃಹ ಅಂದ್ರೆ ಸ್ಯಾನ್ಸ್ಕ್ರಿಟ್ ಅಲ್ಲಿ ಓನ್ ಹೌಸ್ ಅಂತ, ಅಂದ್ರೆ ಸ್ವಂತ ಮನೆ ಅಂತ.
ಓ ಓಕೆ ಓಕೆ
ಸೊ ನಾವು ಸ್ಟಾರ್ಟ್ ಮಾಡಿದ್ದು ಕಾನ್ಸೆಪ್ಟ್ ಅದೇ ಇತ್ತು ನಮಗೆ.
okay
so ನಮ್ಮ ಹೋಮ್ ಫುಡ್ ಏನಿದೆ ನಾವು ಅದನ್ನ ಎಕ್ಸ್ಟೆಂಡ್ ಮಾಡ್ಬಿಟ್ಟು ಜನಗೆ ತಿಳಿಸ್ಬೇಕಂತ. ಅದರಿಂದ ನಮ್ಮ ಕ್ವಾಲಿಟಿ ಏನಿದೆ, ನಮ್ಮ ಮನೇಲಿ ಹೆಂಗ್ ಮಾಡ್ತೀವೋ ಅದನ್ನೇ ಒಂದು ಸ್ಕೇಲ್ ಅಪ್ ಮಾಡ್ಬಿಟ್ಟು ಸೇಮ್ ಕ್ವಾಲಿಟಿ ಸೇಮ್ ಪ್ರಪೋರ್ಷನ್ ಅಲ್ಲೇ ಮಾಡಿ ನಾವ್ ಇವಾಗ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಆಗಿದೆ ಸ್ಟಾರ್ಟ್ ಮಾಡಿ.
ಓಕೆ
ಸೊ ಸ್ಟಾರ್ಟಿಂಗ್ ಹೇಳ್ಬೇಕಂದ್ರೆ ನಾನು ಈ ಐಡಿಯಾ ಬಂದಿದ್ದು, ಸೊ ನಮ್ಮ ಅಪ್ಪಗೆ ತುಂಬಾ ಕುಕಿಂಗ್ ಅಂದ್ರೆ ತುಂಬಾ ಪ್ಯಾಷನ್ ಇತ್ತು. ಆದ್ರೆ ಅವ್ರ ಲೈನ್ ಆಫ್ ವರ್ಕ್ ಡಿಫ್ರೆಂಟ್ ಆಗಿತ್ತು.
okay okay
so ಹೆಂಗಿದ್ರು ಈ ತರ ಒಂದು ಸ್ಟಾರ್ಟ್ ಮಾಡ್ಬೇಕಂತ ಅವ್ರಿಗೆ ಟೂ ತೌಸಂಡ್ ಟೆನ್ಸ್ ಇಂದಾನೆ ಐಡಿಯಾ ಇತ್ತು. ನಾನು ನೀಟಿಗೆ ಪ್ರಿಪೇರ್ ಆಗ್ತಿದ್ದೆ ಮೆಡಿಕಲ್ಗೆ. ಸೊ ಮೆಡಿಕಲ್ ಅಲ್ಲಿ ಒನ್ ಇಯರ್ ಬ್ರೇಕ್ ತಗೊಂಡು ಮತ್ತೆ ನನಗೆ ಸೀಟ್ ಬರಲಿಲ್ಲ, ಒಂದು ಮಿಸ್ಟೇಕ್ ಇಂದ ಸೀಟ್ ಬರಲಿಲ್ಲ.
ಹ್ಞೂ actually sorry sorry to disturb, totally different, ನೀವು ಮೆಡಿಕಲ್ ಫೀಲ್ಡ್.
ಹೌದು, ನಾನು medical field.
Okay okay
ನಮ್ಮ ಅಪ್ಪ ಬಂದ್ಬಿಟ್ಟು ಟೆಕ್ಸ್ಟೈಲ್ ಬಿಸ್ನೆಸ್ ಅಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ರು.
okay
so ಎಲ್ಲ ಟೋಟಲ್ ಡಿಫ್ರೆಂಟ್ ಫೀಲ್ಡ್. ಆದ್ರೆ ಎಲ್ಲರಿಗೂ ಫುಡ್ ಅಂದ್ರೆ like whoever we talk to ಎಲ್ಲರಿಗೂ ಒಂದು ಒಪಿನಿಯನ್ ಇರುತ್ತೆ ಫುಡ್ ಬಗ್ಗೆ. ಯಾಕಂದ್ರೆ ಎಲ್ಲರೂ it's very basic thing.
ಹೌದು
ಅದರಿಂದ ನನಗೆ ನೀಟ್ ಆದ್ಮೇಲೆ ನನಗೆ ಮತ್ತೆ ಕಾರ್ಪೊರೇಟ್ ಸೈಡ್ ಹೋಗೋಕ್ಕೆ ಇಷ್ಟ ಇರಲಿಲ್ಲ.
ಹ್ಞೂ
ನನಗೆ ಏನಿದ್ರು ಸ್ವಂತ ಆಗಿ ಮಾಡಬೇಕು ಅಂತ ಇಷ್ಟ ಇತ್ತು. ಆ್ಯಂಡ್ ನಮ್ಮ ಅಪ್ಪದು ಇದು ಒಂದು ಪ್ಯಾಷನ್ ಇತ್ತು, ಕುಕಿಂಗ್ ಅಂದರೆ ತುಂಬ ಪ್ಯಾಷನೇಟ್ ಆಗಿ ಮಾಡ್ತಿದ್ರು. ಸೊ ಇದನ್ನೇ ಒಂದು ಬಿಸ್ನೆಸ್ ಥರ ಮಾಡೋಣ ಅಂತ ಒಂದು like maybe during Covid ಒಂದ್ಸತಿ ಡಿಸ್ಕಸ್ ಮಾಡಿದ್ವಿ, ಜಸ್ಟ್ ಕ್ಯಾಶುವಲ್ ಆಗಿ.
ಓಕೆ ಓಕೆ ಓಕೆ
ಹಂಗೆ ಅದು ಬಿಲ್ಡಪ್ ಆಗಿ ಬಿಲ್ಡಪ್ ಆಗಿ ಇವಾಗ ಸಿಕ್ಸ್ ಮಂತ್ಸ್, ಸಿಕ್ಸ್ ಅಲ್ಲ, ಏಯ್ಟ್ ಮಂತ್ಸ್ ಬ್ಯಾಕ್ ನಾವು ಲಾಸ್ಟ್ ಸೆಪ್ಟೆಂಬರ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದು ಆ, ಈ SWAGRUHA'S ಅಂತ.
ಓಕೆ
ನಮ್ಮ ಫಸ್ಟ್ ಕ್ಲೌಡ್ ಕಿಚನ್ ಬಂದು ಮಾರುತಿ ನಗರಲ್ಲಿ ಇದೆ.
ಹ್ಞೂ
ಸೊ ಅಲ್ಲಿ ಫಸ್ಟ್ ಟೂ ಮಂತ್ಸ್ ಮಾಡಿದ್ವಿ, ಸ್ವಿಗ್ಗಿ ಅಂಡ್ ಝೊಮ್ಯಾಟೊ ಇದಾಯಿತು, ಸ್ವಲ್ಪ ಪಿಕಪ್ ಆಯಿತು.
okay
ಆದರೆ ಅದಾದ್ಮೇಲೆ because of some reasons ಅಲ್ಲಿ ಅಷ್ಟು ಬಿಸ್ನೆಸ್ ಆಗ್ತಿರ್ಲಿಲ್ಲ.
ಓಕೆ
ಸೊ ನಾವೇನ್ ಅನ್ಕೊಂಡ್ವಿ, ಅಲ್ಲಿ ಆ, ಅದನ್ನ ಕಿಚನ್ ಆಗಿ ಇಟ್ಕೊಂಡು ಇಲ್ಲಿ ಸೆಕೆಂಡ್ ಔಟ್ಲೆಟ್ ಸ್ಟಾರ್ಟ್ ಮಾಡೋಣ ಅಂತ.
ಓಕೆ so that is like main kitchen, cook ಆಗೋದೆಲ್ಲ ಅಲ್ಲೇ.
Main kitchen, ಕುಕ್ಕಿಂಗ್ ಎಲ್ಲ ಅಲ್ಲೇ ಆಗುತ್ತೆ.
ಓಕೆ ಓಕೆ ಹ್ಞೂ
ಬೆಳಗ್ಗೆ ಹೋಗ್ಬಿಟ್ಟು ಅಲ್ಲಿ ಕುಕ್ ಮಾಡ್ಕೊಂಡು ಬರ್ತೀವಿ. ನಾನು ನಮ್ಮಪ್ಪ ಮಾತ್ರನೇ ಹೋಗೋದು. ನಮ್ಮಮ್ಮ ಇಲ್ಲಿ ಬ್ಯಾಕ್ ಎಂಡ್ ವರ್ಕ್ ಏನೇನಿರುತ್ತೆ, ಆನಿಯನ್ ಚಾಪಿಂಗ್ ಅವೆಲ್ಲ.
ಸೊ it's complete ಒಂದು like family.
Family, yeah, Complete Swagruha ಅಂದ್ರೆ ನಮ್ಮ ಫ್ಯಾಮಿಲಿನೇ Involve ಆಗಿದೆ.
Okay. Yeah, family. ಓಕೆ
ಸೊ ಹಂಗೆ ಅಲ್ಲಿ ಕುಕ್ ಮಾಡ್ಕೊಂಡು ಇಲ್ಲಿ ತಗೊಂಡ್ ಬಂದು ಇಲ್ಲಿ ಟೂ ಮಂತ್ಸ್ ಆಯ್ತು ಔಟ್ಲೆಟ್ ಸ್ಟಾರ್ಟ್ ಮಾಡಿ.
ಹ್ಞೂ
ಇದುವರೆಗೂ ರೆಸ್ಪಾನ್ಸ್ ಚೆನ್ನಾಗಿದೆ. ನಾವು ಎಲ್ಲರ ತರ like ten varieties, fifteen varieties ಮಾಡಲ್ಲ. ನಮ್ಮ ಮೆನು ಇರೋದು ಎರಡು ಐಟಮ್ ದಿನಕ್ಕೆ ದಿನಕ್ಕೆ ಎರಡು item.
ಸೊ ಲಿಮಿಟೆಡ್.
So very limited.
Okay Okay
ಅದರಲ್ಲೇ ನಾವು ಸೂಪರ್ ಸ್ಪೆಷಲೈಸ್ ಮಾಡ್ತೀವಿ.
ಹಾಂ
ಸೊ ಸ್ಟಾರ್ಟರ್ಸ್ ಬಂದು ಇವಾಗ ಡೈಲಿ ಒಂದೇ ಸ್ಟಾರ್ಟರ್ ಇರುತ್ತೆ, ಆದ್ರೂ ತ್ರೀ ಫೋರ್ ವೆರೈಟೀಸ್ ಇದೆ ನಾವು ನಾವು ಮಾಡೋದ್ರಲ್ಲಿ.
ಓಕೆ, ಏನೇನಿದೆ ನಿಮ್ಮ ಹತ್ರ like starter varieties?
so Starters wise chicken ಅಲ್ಲಿ ನಮ್ಮ ಹತ್ರ chilli chicken, pepper chicken, chicken chops fry ಅಂತ ಮಾಡ್ತೀವಿ.
Okay. Oh, chicken chops fry. ಹಾಂ
ಚಿಕನ್ ಚಾಪ್ಸ್ ಫ್ರೈ, ಇನ್ನು ಚಿಕನ್ ಸಿಕ್ಸ್ಟಿ ಫೈವ್ ಮಾಡ್ತೀವಿ.
ಹ್ಞೂ
And chicken normal chicken fry ಮಾಡ್ತೀವಿ, ಅದು ಡ್ರೈ ಆಗಿ ಬರುತ್ತೆ.
ಓಕೆ ಓಕೆ
ಇನ್ನು ಮಟನ್ ಅಲ್ಲಿ ಮಟನ್ ಚಾಪ್ಸ್ ಮಾಡ್ತೀವಿ.
ಹ್ಞೂ
ಮಟನ್ ಐಟಮ್ಸ್ ಮತ್ತೆ ನಾಟಿ ಕೋಳಿ ಐಟಮ್ಸ್ ಎಲ್ಲ ನಾವು ಬರೀ ಸಂಡೇ ಮಾತ್ರ ಮಾಡೋದು, ಪ್ರೀ ಆರ್ಡರ್ ಬೇಸ್ಡ್ ಮಾಡ್ಕೊಂತೀವಿ ಸಂಡೇಸ್.
ಬರೀ ಸಂಡೇ ಮಾತ್ರ. ಓಕೆ
ಇನ್ನು ನಾರ್ಮಲ್ ಬಿರಿಯಾನಿಯಲ್ಲಿ ಚಿಕನ್ ಬಿರಿಯಾನಿ ಡೈಲಿ ಇರುತ್ತೆ.
ಓಕೆ
ಮಟನ್ ಬಿರಿಯಾನಿ ಅಥವಾ ನಾಟಿ ಕೋಳಿ ಬಿರಿಯಾನಿ ನಾವು ಬರೀ ಆ, ಭಾನುವಾರ ಮಾತ್ರ ಮಾಡ್ತೀವಿ, ಸಂಡೇ ಮಾತ್ರ.
ಭಾನುವಾರ ಮಾತ್ರ, ಸಂಡೇ ಮಾತ್ರ ಸಿಗುತ್ತೆ.
So Saturday normal biryani.
So in usual days normal biryani. Okay
So Saturdays ನಾವು ಪ್ರೀ ಆರ್ಡರ್ಸ್ ತಗೊಂತೀವಿ ಎಷ್ಟು ಬೇಕೋ ಅದಕ್ಕೆ ಆ ಆರ್ಡರ್ಸ್ ತಗೊಂಡು ಅದ್ರ ಮೇಲೆ ಒಂದು ಇಪ್ಪತ್ತು ಮೂವತ್ತು ಪ್ಲೇಟ್ ಎಕ್ಸ್ಟ್ರಾ ಮಾಡ್ಕೊಂಡು ಇಲ್ಲಿ sale ಮಾಡ್ಕೊಂತೀವಿ.
okay okay
ಇನ್ನ ಬಿಗಿನಿಂಗ್ ಸ್ಟೇಜಸ್ ತಾನೆ, ಅದರಿಂದ ಆ ಥರ ಪ್ರೀ ಆರ್ಡರ್ಸ್ ಮಾಡ್ತಿದ್ದೀವಿ.
ಸೊ ಡೈಲಿ ಒಂದೊಂದು ಸ್ಟಾರ್ಟರ್ ಸಿಗುತ್ತೆ ನಿಮ್ಮ ಹತ್ರ.
ಹಾ, ಒಂದೊಂದು ಸ್ಟಾರ್ಟರ್ ಸಿಗುತ್ತೆ.
ಸೊ ಇವತ್ತು ಬಂದಿರೋದು ನಾಳೆ ಇರಲ್ಲ, ನಾಳೆ ಡಿಫ್ರೆಂಟ್ ಇರುತ್ತೆ ಆ ಥರ.
ಹಾ, ನಾಳೆ ಡಿಫ್ರೆಂಟ್ ಇರುತ್ತೆ.
ಓಕೆ
ಸೊ ಟೈಮಿಂಗ್ಸು ನಮ್ಗೆ ಬಂದು ಟ್ವೆಲ್ ಓ ಕ್ಲಾಕ್ ಸ್ಟಾರ್ಟ್ ಆಗುತ್ತೆ.
Okay
Twelve to three thirty actual timing, operation timings.
Okay
ಆದರೆ ಈ ನ ಈ ನಡುವೆ ಸ್ವಲ್ಪ ಬೇಗ ಖಾಲಿ ಆಗ್ತಿದೆ. ನಾವು ಪ್ರಿಫರ್ ಮಾಡೋದು ನಮ್ಮ ಫೋನ್ ನಂಬರ್ ಇಲ್ಲ Instagram ನಮ್ಗೆ ಒಂದು ಮೆಸೇಜ್ ಹಾಕಿದ್ರೆ ಇಷ್ಟು ಇಷ್ಟು ಪ್ಲೇಟ್ ಬೇಕಂತ, ಅದನ್ನ ನಾವು ಸೈಡಲ್ಲಿ ಇಟ್ಬಿಟ್ಟು ಸೈಡಲ್ಲಿ ಇಟ್ ಇಟ್ಕೊಂತೀವಿ, ಅದು ಖಾಲಿ ಆಗ್ಬಿಡುತ್ತೆ.
ಹ್ಞೂ ಸೈಡಲ್ಲಿ ಇಕ್ಕಿರ್ತೀರ ನೀವು? ಯಾ, ಇಲ್ಲ ಅಂದರೆ ಲೈಕ್ ಅದು ಖಾಲಿ ಆಗಿಬಿಡುತ್ತೆ ಬೇಗ. ಹೌದು.
ಸೊ ಮತ್ತೆ ಸಾಯಂಕಾಲ ಸೆವೆನ್ ಟು ನೈನ್ ಮಾಡ್ತಿದ್ದೀವಿ.
ಹ್ಞೂ
ಬಟ್ ಮೋಸ್ಟ್ಲಿ ಸಾಯಂಕಾಲ ನಾವು ಸ್ಟಾಪ್ ಸ್ಟಾಪ್ ಮಾಡಿಬಿಟ್ಟು ಬರೀ ಮಧ್ಯಾಹ್ನ ಬಿರಿಯಾನಿ ಮತ್ತೆ ಬೆಳಗ್ಗೆ ಸೆವೆನ್ ಓ ಕ್ಲಾಕ್ ಇಂದ ನೈನ್ ಓ ಕ್ಲಾಕ್ ವರೆಗೂ breakfast, like vegetarian breakfast, tomato bath, ಇನ್ನು ಇಡ್ಲಿ, ಆ ಥರ ಸ್ಟಾರ್ಟ್ ಮಾಡೋಣ ಅಂತ ನೋಡಿ.
ಹ್ಞೂ okay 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 ಸೊ ಸೂನ್ ಲೈಕ್ ಅದು ಸ್ಟಾರ್ಟ್ ಮಾಡ್ತಿದ್ದೀರಾ?
ಹಾ, ಅದು start.
Very soon we can expect.
<laughs> Yeah,
So ನೀವು ಪ್ರಿಪೇರ್ ಮಾಡೋದು ಬಂದು ಲಿಮಿಟೆಡ್ ಐಟಮ್ಸೇ. ಸೊ ಒಂದು ಹಲವಾರು Items ಮಾಡಿ ಲೈಕ್ ಎಲ್ಲ ಸರ್ವ್ ಮಾಡೋದು, ವೇಸ್ಟ್ ಮಾಡೋದು ಆ ಥರ ಏನಿರಲ್ಲ.
limited item sir. ಇಲ್ಲ ಇಲ್ಲ, ಲೈವ್ ಕಿಚನ್ ಇಲ್ಲ ನಮ್ದು.
ಸೊ ಹಾಂ
ಎಲ್ಲ ಕುಕ್ ಮಾಡ್ಬಿಟ್ಟೆ ಬರೋ ಬರೋದು ಇಲ್ಲಿಗೆ.
okay okay
ಅದನ್ನ ಹಾಟ್ ಬಾಕ್ಸ್ ಅಲ್ಲಿ ಸೀಲ್ ಮಾಡ್ಬಿಟ್ಟು ಕ್ಲೀನ್ ಆಗಿ hygienic ಆಗಿ
so within an hour two hour ಖಾಲಿನೂ ಆಗ್ಬಿಡುತ್ತೆ.
ಖಾಲಿ ಆಗ್ಬಿಡುತ್ತೆ.
ಸೊ ಅವತ್ತಿನ ಕುಕ್ ಮಾಡಿದ್ದು ಅವತ್ತೇ ಖಾಲಿ ಆಗ್ಬಿಡುತ್ತೆ.
ಹಾ, ಹೌದು.
Yes, so this is what ಇವರ ಬಿಹೈಂಡ್ ಸ್ಟೋರಿ. ಆ್ಯಂಡ್ ಈಗ ಅಂಕಲ್ನ ಇನ್ವೈಟ್ ಮಾಡೋಣ. ಸೊ ಅವ್ರು ಒಂದಷ್ಟು ಮಾತು ಮಾತಾಡ್ತಾರೆ. ಅಂಕಲ್ ಬನ್ನಿ ಪ್ಲೀಸ್.
ಕುಕಿಂಗ್ ನಾನೇ ಮಾಡೋದು.
ಓಕೆ.
ಆ, ಈ ರೆಸಿಪಿ ಬಂದು ನಮ್ಮ ತಾಯಿ ಅವ್ರ ತಾಯಿ, ನಮ್ಮ ಅಜ್ಜಿ ಅವರು ಮಾಡಿರೋದು.
ಹ್ಞೂ
ಆ್ಯಕ್ಚುಲಾಗಿ ಅವರೇ ಫಸ್ಟು ಇದು ಮಾಡಿರೋದು.
ಓಕೆ.
ಸೊ ಅದನ್ನು ಇಂಪ್ರೂವ್ಮೆಂಟು ನಮ್ಮ ತಾಯಿನೂ ಮಾಡಿದ್ದಾರೆ. ಸೊ ಅದನ್ನು ನಾವು ತಿರ್ಗಾ ನಾವು ತಗೊಂಡು ನಾವು ಮಾಸಲ್ಲಿ ಹೆಂಗೆ ಮಾಡೋದು, ಏನಾದರೂ ಡಿಫ್ರೆನ್ಸಸ್ ಚಿಕ್ಕ ಚಿಕ್ಕದಾಗಿ ಏನಾದರೂ ಚೇಂಜಸ್ ಮಾಡಬೇಕು, ಅವೆಲ್ಲ ಮಾಡಿದ್ದೀವಿ.
ಹ್ಞೂ ಓಕೆ.
ಮಾಡಿಬಿಟ್ಟು ಒಂದು ಯೂನಿಕ್ ಆಗಿ ಹೊಸ ಬಿರಿಯಾನಿ ಬಂದು ನೂರಾರು ಬಿರಿಯಾನಿ ಇದೆ, ಆ, ಒಂದಲ್ಲ ಎರಡಲ್ಲ ನೂರಾರು.
ಹ್ಞೂ ಹೌದು, ಬೆಂಗಳೂರಲ್ಲಿ ಬಿರಿಯಾನಿಗೆ ಕಡಿಮೆನೇ ಇಲ್ಲ.
ಹೌದು, ಆದರೆ ಅದರಲ್ಲಿ ನಮ್ಮದು ಒಂದು ಹೊಸದಾಗಿ ಬಂದಿದೆ ಅದು.
ಹೌದು.
ಆ, ಇಲ್ಲಿವರೆಗೂ ನಾವು ಮಾಡಿರೋ ಈ ಎರಡು ತಿಂಗಳಲ್ಲಿ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಸರ್, ಎಲ್ಲ ರೆಸ್ಪಾನ್ಸ್ ಬಂದಿದೆ.
ಹ್ಞೂ
ನಮ್ಮದು cost of biryani making costly ಇದೆ ನಮ್ಮದು.
ಓಕೆ.
ಆ್ಯಕ್ಚುಲಿ ಬೇರೆದು ಕಂಪೇರ್ ಮಾಡೋದು ತುಂಬ ಕಾಸ್ಟ್ಲಿ ಇದೆ.
ಸೊ ಪ್ರೈಸ್ ಎಷ್ಟು ಇಕ್ಕಿದ್ದೀರಾ ಲೈಕ್ ಎಲ್ಲಾನು?
ಈಗ
ಇನಿಷಿಯಲ್ ಸೊ ಒನ್ ಟ್ವೆಂಟಿನೇ ಮಡಗಿರೋದು.
So one twenty chicken biryani and starter items
chicken biryani one
Starter one twenty
one twenty.
twenty,
So depends upon mutton ಬೇರೆ rate and this is like
one twenty
ಹಾಂ
yeah yeah
ಒಂದೊಂದು equal different ಇರುತ್ತೆ.
mutton biryani two fifty ಇರುತ್ತೆ, ನಾಟಿ ಕೋಳಿ ಬಿರಿಯಾನಿನೂ ಟೂ ಫಿಫ್ಟಿ ಇರುತ್ತೆ, chicken biryani one twenty ಇರುತ್ತೆ.
okay,
ಮ್ಯಾಕ್ಸಿಮಮ್ ಪ್ರೈಸ್ ಅಂದರೆ two fifty sir ಅಷ್ಟೇ, that's it.
that's it. Okay, two fifty ಒಳಗೆ ಎಲ್ಲ ಸಿಗುತ್ತೆ ನಮಗೆ.
ಮಟನ್ ಬಿರಿಯಾನಿದು ಟೂ ಫಿಫ್ಟಿ.
ಯಾ ಹ್ಞೂ
ಅದು ಮತ್ತೆ ನಿಮಗೆ ಕ್ವಾಂಟಿಟಿ ಬೇಕಂದ್ರೆ ಅದು ಎಕ್ಸ್ಟ್ರಾ ಡಿಪೆಂಡ್ ಆಗುತ್ತೆ, but two fifty is the maximum price ನಮ್ದು ಇದರಲ್ಲಿ.
ಡಿಪೆಂಡ್ಸ್ ಆಗುತ್ತೆ maximum price.
ಅಂದರೆ ನಮ್ಮದು ಮಟನ್ ಬಿರಿಯಾನಿನಲ್ಲಿ one and
S.
ಹ್ಞೂ
half K G mutton, one K G rice ಮಾಡಬೇಕು. ಇದು ನಾಟಿ ಕೋಳಿ and mutton will be the best, but we are only making on Sunday because of the cost.
okay okay. So yeah, okay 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 yeah exactly.
Two fifty rupees ಇದೆ. ಅದರಿಂದ ಇಲ್ಲಿರೋ ಸ್ಟೂಡೆಂಟ್ಸ್ಗೆ ಅದು ಇದಾಗಲ್ಲ. ಸೊ ಒನ್ ಟ್ವೆಂಟಿ ಅಂತ ಹೇಳಿದ್ರೆ ಅವ್ರಿಗೆ ಇದು ಮಾಡ್ತಾಯಿದ್ವಿ.
ಹ್ಞೂ super.
So ನಮ್ಮದು ಮೈನು ಮಟನ್ ಬಿರಿಯಾನಿ ಆ್ಯಂಡ್ ನಾಟಿ ಕೋಳಿ ಬಿರಿಯಾನಿ, ಅದು ನಮ್ಮದು main important.
Okay okay
so ಅದಕ್ಕೆ ಅದನ್ನು ಜನಕ್ಕೆ ತಿಳಿಸೋದಕ್ಕೆ ಸಂಡೇಸ್ ಮಾತ್ರ ಪ್ರೀ ಆರ್ಡ್ರ್ ಮಾಡ್ತಾಯಿದ್ದೀವಿ sir.
super. So Sunday ಬಂದರೆ ನೀವು ಖಂಡಿತವಾಗ್ಲೂ ಅದನ್ನು ಟ್ರೈ ಮಾಡಿ, ಮಟನ್ ಬಿರಿಯಾನಿ ಆರ್ ಎಲ್ಸ್ ನಾಟಿ ಕೋಳಿ ಬಿರಿಯಾನಿ.
ಹ್ಮ್ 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 ನಮ್ಮ ಮೇನ್ ಇದು ಬಂದು ಸ್ವಗೃಹ ಅನ್ನೋದನ್ನ ಒಂದು ಬ್ರ್ಯಾಂಡ್ ಆಗಿ ಮಾಡ್ಬೇಕಂತಾನೆ.
ಹ್ಞೂ
ನೀವು ನೋಡಿದ್ರೆ ನಮ್ಮ ಪ್ಯಾಕೇಜಿಂಗು ಎಲ್ಲ
ಎಸ್ ಎಕ್ಸಾಕ್ಟ್ಲಿ, ಪ್ಯಾಕೇಜಿಂಗು ಸಹ ಲೈಕ್ ಚೆನ್ನಾಗಿದೆ. It's not like ನೀವು ಪ್ಲ್ಯಾನ್ ಮಾಡಿ ಇದನ್ನ ನೀವು ಲೈಕ್ ಸ್ಟಾರ್ಟ್ ಮಾಡಿದ್ದೀರಾ, ಏನೋ ಒಂದು ಸಡನ್ ಆಗಲ್ಲ.
so ಹಾ ಹೌದೌದು, ಸಡನ್ ಆಗಲ್ಲ.
Yes exactly.
So almost research and development ಅದೆಲ್ಲ ನಾವಿಬ್ಬರೇ ಮಾಡಿರೋದು.
ಹಾಂ
ಆದ್ರೂ ಒಂದು ಕಾರ್ಪೊರೇಟ್ ಸ್ಟ್ರಕ್ಚರ್ ಅಲ್ಲೇ ಆರ್ ಎನ್ ಡಿ ಅದೆಲ್ಲ ಮಾಡಿ ಇಲ್ಲ.
ಯಾ ಯಾ ಯಾ
ಸೊ ನಮ್ಮ ಮೇನ್ ಏಮ್ ಬಂದ್ಬಿಟ್ಟು ಸ್ವಗೃಹಾಸ್ ಅನ್ನೋದನ್ನ ಫಸ್ಟ್ ಈ ಕಮಿಂಗ್ ಇಯರ್ಸ್ ಅಲ್ಲಿ ಬ್ಯಾಂಗ್ಳೂರಲ್ಲಿ ಒಂದು ಹೌಸ್ ಹೋಲ್ಡ್ ನೇಮ್ ತರ ಮಾಡ್ಬಿಟ್ಟು, ಇನ್ನು ಮುಂದಕ್ಕೆ ಆಲ್ ಓವರ್ ಇಂಡಿಯಾ ನಮಗೆ ಒಂದು ಬ್ರ್ಯಾಂಡ್ ಮಾಡ್ಬೇಕಂತ ಇದಿದೆ.
ಓಕೆ. ಹ್ಞೂ
ಆದ್ರೆ but we have to start somewhere. So ಇದು ಚಿಕ್ಕ ಔಟ್ಲೆಟ್ ಆದ್ರೂ ಇಲ್ಲಿಂದಾನೇ ಸ್ಟಾರ್ಟ್ ಮಾಡ್ಕೊಂಡು we want to grow very organically without any you know not spending much on marketing.
S ಹಾಂ.
ನಾವು ಆರ್ಗ್ಯಾನಿಕ್ ಆಗಿ ವರ್ಡ್ ಆಫ್ ಮೌತ್ ಇಂದ ಗ್ರೋ ಮಾಡ್ಬೇಕಂತ ನೋಡ್ತಿದ್ದೀವಿ.
ಸೊ ನಿಮ್ಮ ಮೇನ್ ಮೋಟೋ ಏನಿರ್ಬೋದು ಅಂದರೆ ಲೈಕ್ ಒಂದು ಹೋಮ್ಲಿ ಫುಡ್ನ we should be ಲೈಕ್ ಒಂದು ಬಜೆಟ್ ಫ್ರೀ ರೇಟಲ್ಲಿ ಸರ್ವ್ ಮಾಡಬೇಕು.
ಹಾ.
ಹೌದು ಹೌದು
ಹೌದು,
ಎಸ್ ಅಲ್ವಾ?
ಹೌದು ಹೌದು correct sir.
yes, that is that exactly the same words.
Exactly, super. Same words.
ಸೊ ಈಗ ಬಂದು ಇವ್ರ ಹತ್ರ ಸಿಗೋ ಐಟಮ್ಸಲ್ಲಿ ಒಂದು ಎರಡು ಐಟಮ್ಸ್ ಪ್ರಿಪೇರ್ ಮಾಡೋಕೆ ಹೇಳಿದ್ದೆ, ಮಾಡಿದ್ದಾರೆ. ಜೊತೆಗೆ ಬಿರಿಯಾನಿ ಐತೆ. ಸೊ ಅದನ್ನು ಟ್ರೈ ಮಾಡಿ ನಿಮಗೆ ಹೇಗಿದೆ ಅಂತ ತಿಳಿಸ್ತೀನಿ. ಅಂಕಲ್ ಒಂದು ಬಾಯ್ ಹೇಳ್ಬಿಡಿ, ಬ್ರೋ ಒಂದು ಬಾಯ್.
ಬಾಯ್.
ಸೊ ಇವ್ರ ಹತ್ರ ಸಿಗೋ special chicken biryani so take away ಹೇಗೆ ಕೊಡ್ತಾರೋ ಅದೇ ರೀತಿ ತೊಗೊಂಡಿದ್ದೀನಿ. Is how their box will be, ಓಕೆನಾ? ಸೊ ಒಂದು ಬಾಕ್ಸ್ ಇರುತ್ತೆ, ಒಳಗಡೆ ಬಂದು ಕಂಪ್ಲೀಟ್ ಪ್ಯಾಕೇಜಿಂಗು, ಸೊ ಟಿಶ್ಯೂಸು, ಆ ಕಟ್ಲೆಟ್ಸ್ ಎಲ್ಲ ಕೊಟ್ಬಿಡ್ತಾರೆ. ಆ್ಯಂಡ್ ಈ ಥರ ಒಂದು ಸೀಲ್ಡ್ ಪ್ಯಾಕಲ್ಲಿ ನಿಮಗೆ ಬಿರಿಯಾನಿ ಅನ್ನೋದು ಬಂದ್ಬಿಡುತ್ತೆ ಗುರುವೆ. You can just have a look here. Wow, so it's like ಆ ಲುಕ್ ಆ್ಯಂಡ್ ಫೀಲ್ ಹೇಗಿದೆ ಗೊತ್ತಾ? ಈ Mysuru style white mutton pulao, chicken pulao ಎಲ್ಲ ಟ್ರೈ ಮಾಡ್ತೀವಲ್ಲ, ಅದೇ ಕೈಂಡ್ ಆಫ್ ಒಂದು ಆ ಲುಕ್ ಆ್ಯಂಡ್ ಫೀಲಲ್ಲೇ ಇದೆ ಅದು. ಸೊ ಈಗ ಇದನ್ನು ಸರ್ವ್ ಮಾಡಿಕೊಂಡು ಬ್ಯಾಟಿಂಗ್ ಮಾಡೋಣ. ಆ್ಯಂಡ್ ಅದ್ರ ಜೊತೆಗೆ ಒಂದು ಎರಡು ವೆರೈಟಿ ಆಫ್ ಚಿಕನ್ ನಾನು ಆರ್ಡರ್ ಮಾಡಿದ್ದಲ್ಲ, ಸೊ ಅದು ಬಂದೈತೆ. ಸೊ this is ಇವರ chilli chicken, chicken chops fry ಅನ್ನೋದು ಒಂದು ಮಾಡಿದ್ದಾರೆ, ಓಕೆನಾ? ರೈತ ಅನ್ನೋದು ಸಿಗುತ್ತೆ. ಸೊ ರೈತ ಬಂದು ನೋಡೋದಕ್ಕೆ ಒಂದು ಒಳ್ಳೆ ಅಪ್ಟೈಸಿಂಗ್ ಆಗಿದೆ. ಆ ರೈಸ್ ನೋಡ್ತಿರ್ಬೋದು ನೀವು. ಸೊ ಒಳ್ಳೆ ಒಂದು ಉದುರುದ್ರಾಗೆ ಸಗದಾಗಿ ಮಾಡೋರಪ್ಪ. ಆ ಪುದೀನ ಸೊಪ್ಪು, it's like ಆ ಒಂದು ಏನು ಹೇಳೋದು, ಆ ನೋಡ್ತಿದ್ದಾಗಲೇ ನಿಮಗೆ ಆ ಒಂದು ಹೋಮ್ ಫೀಲ್ ಬರಬೇಕು. ಲೈಕ್ ಆಬ್ವಿಯಸ್ಲಿ ಮನೇಲಿ ಮಾಡಿದ್ರೆ ಹೇಗಿರುತ್ತೆ ಹೇಳಿ, ಅದೇ ರೀತಿ ಪುದೀನ ಇವೆಲ್ಲ ಸ್ವಲ್ಪ ಜಾಸ್ತಿಯಾಗಿ ಮಾಡಿರ್ತೀವಲ್ಲ, ಅದೇ ರೀತಿ ಐತೆ. So first bite plain rice ಮಾತ್ರ ಟ್ರೈ ಮಾಡ್ತೀನಿ. ಹ್ಞೂ ಆಹಾ, it's like ನಿಮಗೆ ಆ ಬಿರಿಯಾನಿ ಅನ್ನೋದು ಸ್ಪೈಸಿ ಇಲ್ಲ, ಓಕೆನಾ? ಮೈಲ್ಡ್ ಫ್ಲೇವರು, ಬಟ್ ಫ್ಲೇವರ್ಫುಲ್ ಆಗೈತೆ, ಮೈಲ್ಡಾಗಿ ಫ್ಲೇವರ್ಫುಲ್ ಆಗೈತೆ. ಆ ಲವಂಗ, ಆಮೇಲೆ ಆ ಬಿರಿಯಾನಿ ಲೀಫ್, ಬೇ ಲೀಫ್ ಏನಿರುತ್ತಲ್ಲ, ಸೊ ಅದರ ಒಂದು ಘಮ ಬರುತ್ತೆ ನಿಮಗೆ, ಇದು ಬೇರೆ ಲೆವೆಲ್ ಆಗೈತೆ ನಿಜವಾಗ್ಲೂ. ಸೊ ಈ ಬಿರಿಯಾನಿ ಬಂದು ಎಸ್ಪೆಷಲಿ ಬಂದು ಚಿಕ್ಕ ಮಕ್ಕಳು ಸಹ ತಿನ್ಬೋದು, ದೊಡ್ಡವರು ತಿನ್ಬೋದು, ವಯಸ್ಸಾಗಿರೋರು ತಿನ್ಬೋದು ಆರಾಮಾಗಿ, ನನ್ನಂಥವ್ರು ತಿನ್ಬೋದು ಆರಾಮಾಗಿ. ಆ ಥರ ಒಂದು ಮಸಾಲೆ ಕನ್ಸಿಸ್ಟೆನ್ಸಿಯಲ್ಲೇ ಮಾಡವ್ರೆ. It's not like ನಿಮಗೆ ಸ್ಪೈಸಿ ಆಗಿರುತ್ತೆ ಬ್ರೋ ಬಿರಿಯಾನಿ, ಆ ಥರ ಏನಿಲ್ಲ, ಓಕೆನಾ? ಚೆನ್ನಾಗೈತೆ. ಆ್ಯಂಡ್ ಚಿಕನ್ ಪೀಸ್ ನೋಡ್ತಿರ್ಬೇಕು, ಆಹಾ, ಟೆಂಡರಿ ಮೀಟು ಸ್ವಲ್ಪ ಸಾಫ್ಟಾಗಿ ಕುಕ್ ಆಗೈತೆ. ಸೊ ಇದನ್ನು ಟ್ರೈ ಮಾಡೋಣ ಹಾಗೆ. ಹ್ಞೂ ನೀವು ಹೇಳಿದ ಕರೆಕ್ಟ್ ಅಂಕಲ್, ಸಖತ್ ಸಾಫ್ಟ್ ಆಗೈತೆ ಪೀಸು. ಆ್ಯಂಡ್ ಆ ಮಸಾಲೆ ಬಂದು ಕಂಪ್ಲೀಟಾಗಿ ಚಿಕನಲ್ಲಿ ಸಹ ಸೋಕಾಗೈತೆ. ಈಸಿಲಿ ಫೀಲ್, ಬರೀ ರೈಸಲ್ಲಿ ಮಾತ್ರ ಅಲ್ಲ, ಪೀಸಲ್ಲೂ ಸಹ ನೀವು ಆ ಒಂದು ಇವ್ರು ಹಾಕಿರೋ ಮಸಾಲೆನ ಫೀಲ್ ಮಾಡ್ಬೋದು. ಇವರ chicken chops fry, it's like ಒಂದು ಸೆಮಿ ಗ್ರೇವಿ ಥರ ಅಲ್ಲ, ಒಂದು ಡ್ರೈ ಪೀಸ್ ಥರನೇ ಅನಿಸುತ್ತೆ ನಿಮಗೆ, ಓಕೆನಾ? ಫುಲ್ ಒಂದು ಮಸಾಲೆ ಭರಿತವಾಗಿ ನೋಡಿ. ಇದು ಸಹ ಅಷ್ಟೇ, ಪೀಸ್ ಸಖತ್ ಸಾಫ್ಟ್ ಆಗೈತೆ. ಇದನ್ನು ಹಾಗೆ ಟ್ರೈ ಮಾಡಿ ನೋಡೋಣ ಹೇಗಿದೆ ಅಂತ.
ಹ್ಞೂ ವಾವ್, ಟೋಟಲಿ ಡಿಫ್ರೆಂಟು. ಹೇಗೆ ಹೇಳೋದು, ಲೈಟಾಗೆ, ತುಂಬ ಲೈಟಾಗೆ ಒಂದು ಸ್ವೀಟು, ಆಮೇಲೆ ಮೈಲ್ಡು ಖಾರ, ತುಂಬ ಅಲ್ಲ ಮೈಲ್ಡು ಖಾರ, ಕರಿಬೇವು ಸೊಪ್ಪೆಲ್ಲ ಹಾಕಿದ್ದಾರೆ, ಅದರ ಘಮ ಹೊಡೆಯುತ್ತೆ. And chicken chops fry obviously ಒಂದು ಲೈಟಾಗಿ ಆ ಗ್ರೇವಿ ಥರ ಮಾಡಿ ಅದನ್ನು ಸ್ಲೋ ಫ್ಲೇಮಲ್ಲಿ ಕುಕ್ ಮಾಡಿ ಮಾಡಿ ಅದನ್ನು ಸ್ಟಿರ್ ಮಾಡ್ತಾರಲ್ಲ, ಸೊ ನಂತರ ಬಂದು ಆ ಗ್ರೇವಿ ಎಲ್ಲ ಒಂದು ಪಾಯಿಂಟ್ ಆಫ್ ಕನ್ಸಿಸ್ಟೆನ್ಸಿಗೆ ಬಂದ್ಬಿಡುತ್ತೆ, ಆ ಡ್ರೈ ಮಸಾಲೆ ಥರ. ಸೊ ಆ ಥರ ಒಂದು ಪ್ರೊಸೀಜರ್ ಮಾಡಿರೋದು ಮೋಸ್ಟ್ಲಿ ನನಗನ್ಸಿರೋ ಹಾಗೆ. ಮಸಾಲೆ ಅದ್ಭುತವಾಗೈತೆ. ಆ್ಯಂಡ್ ತಕ್ಕಂಗೆ ಚಿಕನ್ ಪೀಸು ಸಹ ಅದೇ ಸಾಫ್ಟು, ಅದೇ tender piece. Portion of biryani order ಮಾಡ್ಕೊಳ್ಳಿ, ಜೊತೆಗೆ ಈ ಥರ ಯಾವ್ದಾರ ಅವತ್ತಿನ ಪ್ರೆಸೆಂಟ್ ಡೇ ಸ್ಟಾರ್ಟ್ರ್ ಏನಿದೆಯೋ ಅದು ನೋಡಿ ಆರ್ಡರ್ ಮಾಡಿಕೊಂಡು ಮನೇಲಿ ಮಜಾ ಮಾಡಿ. ಸೊ ಮನೆಗೆ ಏನಾರ ನೀವು ಚಿಕ್ಕ ಚಿಕ್ಕ ಈ ಬರ್ಡೇ ಪಾರ್ಟಿ ಇವೆಂಟ್ಸ್ ಇರಲಿ, ಏನಾರ ಈ ಥರ ಇದ್ದರೆ ನೀವು ಕಾಂಟ್ಯಾಕ್ಟ್ ಡೀಟೇಲ್ ಕೊಟ್ಟಿರ್ತೀನಿ ಕೆಳಗಡೆ, ಕಾಂಟ್ಯಾಕ್ಟ್ ಮಾಡಿ and you can enquiry everything, ಓಕೆನಾ? ಆ್ಯಂಡ್ ಪಕ್ಕದಲ್ಲಿ ಚಿಲ್ಲಿ ಚಿಕನ್ ಇದೆ, ಅದು ಟ್ರೈ ಮಾಡೋಣ. So this is also same like ಒಂದು ಗಟ್ಟಿ ಕನ್ಸಿಸ್ಟೆನ್ಸಿ ಅಥವಾ ಆ ಥರನೇ ಐತೆ. ಚಿಲ್ಲಿ ಚಿಕನ್ ಬೇಜಾನ್ ಕಡೆ ಟ್ರೈ ಮಾಡಿದ್ದೀನಿ, ಒಂದು ರೀತಿ ಸೆಮಿ ಗ್ರೇವಿ ಕೊಟ್ಟಿರ್ತಾರೆ, ಖಾರ ಖಾರವಾಗಿರುತ್ತೆ, ಒಂದು ರೀತಿ ಒಂದೊಂದು ಕಡೆ ಖಾರನೂ ಇರಲ್ಲ, ಬರೀ ಚಿಲ್ಲಿ ಚಿಕನ್ ಅಂತ ಕರೀತಾರೆ. ಇವ್ರು ಹೇಗೆ ಮಾಡಿದಾರೆ ಅನ್ನೋದು ನೋಡೋಣ. ಮೇನ್ಲಿ ಲುಕ್ ಆ್ಯಂಡ್ ಫೀಲ್ ನೋಡಿದ್ರೆ ಹಸಿಮೆಣಸಿನ್ಕಾಯಿ ಘಾಟು ಇಲ್ಲಿವರೆಗೆ ಹೊಡಿತೈತೆ ನನಗೆ. ಹ್ಞೂ ವಾವ್, ರಿಯಲಿ ಇವರ ಈ ಒಂದು ಚಿಕನ್ ಚಾಪ್ಸ್ ಫ್ರೈ ಏನಿದೆಯಲ್ಲ ಅದಕ್ಕಿಂತ ಬೆಟ್ರಾಗಿ ನನಗೆ ಚಿಲ್ಲಿ ಚಿಕನ್ ಇಷ್ಟ ಆಯಿತು. It has perfect ಖಾರ. ಇನಿಷಿಯಲ್ ಖಾರ ಹೆಂಗಂತಂದರೆ ಆ ತಿಂದಿದ ತಕ್ಷಣ ನಿಮಗೆ ಆ ಖಾರ ಫೀಲ್ ಆಗಲ್ಲ, ಹೋಗ್ತಾ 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 ಸ್ಲೋಲಿ ಇನ್ಕ್ರೀಸ್ ಆಗುತ್ತೆ. ಮಸಾಲೆ ಅದ್ಭುತವಾಗೈತೆ. ನನಗೇನೋ ಇದು ಬರೀ ಚಿಕನ್ ಚಾಪ್ಸು ಅಥವಾ ಈ ಒಂದು ಚಿಲ್ಲಿ ಚಿಕನ್ ತಗೊಂಡು ಒಂದು ಚಪಾತಿನೋ ಪರೋಟ ಇಟ್ಕೊಂಡ್ರೆ ಅದೇ ಸಾಕು ಅನಿಸ್ತೈತೆ ನನಗೆ. ಆ ಥರ ಒಂದು ಫೀಲ್ ಬರ್ತೈತೆ ಅದ್ರ ಜೊತೆಗೆ ಸೈಡು. ಬಟ್ ಬಿರಿಯಾನಿಗೆ ಒಂದು ಆ್ಯಪ್ಟ್ ಆಗಿರುತ್ತೆ ಗುರು, ಯಾಕಂದರೆ ಬಿರಿಯಾನಿ ಇವ್ರು ಮಾಡಿರೋದು ಬಂದು ಮೈಲ್ಡ್ ಆಗಿದೆ ಫ್ಲೇವರ್, ಓಕೆನಾ? ಸೊ that ನಿಮಗೆ ಈ ಥರ ಸೈಡ್ಸ್ ಎಲ್ಲ ಹೋದರೆ you can feel ಆ ಒಂದು ಪರ್ಫೆಕ್ಟ್ ಪ್ಯಾಕ್ನೆಸ್. ಬಟ್ ರುಚಿಯಾಗೈತೆ ಬಿರಿಯಾನಿ, ಅದು ಭಾಳ ಇಷ್ಟ ಆಯಿತು. ಅಲ್ಲಲ್ಲಿ ಲೈಟಾಗಿ ಆ ಟೊಮೆಟೊ ಬಿಟ್ಸ್ಗಳು, ನಂತರ ಬಂದು ಇವ್ರು ಹಾಕಿರೋ ಒಂದು ಏಲಕ್ಕಿ, ಆ ಲವಂಗ, ಅದರ ಘಮ ಜೊತೆಗೆ ಆ ಫ್ಲೇವರ್ಫುಲ್ ಆಗಿರಬೇಕು ಬಿರಿಯಾನಿ ಯಾವತ್ತು, ಅದು ಅದ್ಭುತವಾಗೈತೆ. ಆ್ಯಂಡ್ ಈ ಬಿರಿಯಾನಿ ಬಂದು ಪಕ್ಕಾ ನಾಟಿ ಸ್ಟೈಲ್, ಯಾಕಂದರೆ ಈಗ ನಮ್ಮ ಮನೇಲೆಲ್ಲ ನಾವು ಹೇಗೆ ಮಾಡ್ತೀವಿ, ಓಕೆನಾ, ಆ ಒಂದು ಕಾನ್ಸೆಪ್ಟಲ್ಲೇ ಇವ್ರ ಮನೇಲಿ ಇವ್ರು ಹೇಗೆ ಪ್ರಿಪೇರ್ ಮಾಡ್ತಾರೋ ಜೊತೆಗೆ ಬಂದು ಆ ಲೆಗೆಸಿಯನ್ನು ಫಾರ್ವರ್ಡ್ ಮಾಡ್ಕೊಂಡು ಬಂದಿದ್ದಾರೆ. It is really good. Next ಹಾಗೆ ನಾಟಿ ಕೋಳಿ ಬಿರಿಯಾನಿ ಟ್ರೈ ಮಾಡೋಣ.
ನಾಟಿ ಕೋಳಿ ಬಿರಿಯಾನಿ ಇದು.
ಓಕೆ, ಅದರ ಕಾಸ್ಟ್ ಬಂದೆಲ್ಲ ತುಂಬ ಜಾಸ್ತಿ, ಈ ಮಟನು ಆಮೇಲೆ ಈ ನಾಟಿ ಕೋಳಿ ಚಿಕನ್ ಇವೆಲ್ಲ ಕಾಸ್ಟ್ ತುಂಬ ಜಾಸ್ತಿ. ಸೊ ಅದಕ್ಕೆ ಇವರು ಜಸ್ಟು ಸಂಡೇ ಮಾತ್ರ ನಿಮಗೆ ಅವೈಲೇಬಲ್ ಇರುತ್ತೆ. ಫಾರ್ ಎ ಟ್ರೈ ಪರ್ಪಸ್ ಸ್ವಲ್ಪ ತೊಗೊಂಡಿದ್ದೀನಿ, ಇನ್ನೂ ಜಾಸ್ತಿ ಬರುತ್ತಂತೆ ನಿಮಗೆ. ಆ ಬಾಕ್ಸ್ ತೋರಿಸಿದ್ನಲ್ಲ, ಸೊ ಆ ಬಾಕ್ಸ್ ಫುಲ್ ನಿಮಗೆ ಕಂಪ್ಲೀಟಾಗಿ ಪ್ಯಾಕ್ಡಾಗಿ ಬರುತ್ತೆ. ಸೊ ರೈಸ್ನ ಹಾಗೆ ಇದು ಮಾಡ್ಕೊಳ್ಳೋಣ. ರೈಸ್ ಬಂದು ಯಾವ್ದು ಯೂಸ್ ಮಾಡ್ತೀರಾ ಸರ್? ಇದು ಜೀರಿಗೆ ಸಂಬಾನಾ? ಓಕೆ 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 ಯಾ, ಯಾಕಂದರೆ ರೈಸಲ್ಲೇ ಒಂದು ಫ್ಲೇವರ್ ಇರುತ್ತೆ.
ಹಾ, ಹೌದು.
ಹೌದು, ಹ್ಞೂ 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 ಜೀರಿಗೆ ಸಂಬ ಹೌದು, ತುಂಬ ಕಾಸ್ಟ್ಲಿನೇ ರೇಟು. ಎಸ್,
ಬೆಸ್ಟ್ ತೊಗೊತಾ ಇದ್ದೀನಿ.
ಹಾಂ, ಸೂಪರ್ ಸೂಪರ್.
ಹಾಂ,
ಯಾಕಂದರೆ ಈ ಈ ರೈಸಲ್ಲೇ ಒಂದು ಫ್ಲೇವರ್ ಅನ್ನೋದು ಇರುತ್ತೆ. ಇನ್ನು ನೀವು ಅದ್ರ ಜೊತೆಗೆ ಮಸಾಲೆ ಎಲ್ಲ ಹಾಕಿದ್ರೆ ಇನ್ನೂ ಅದ್ಭುತವಾಗಿರುತ್ತೆ.
ಹೌದು
ರಿಯಲಿ ಪ್ಯಾಕ್ಡ್ ಆಗೈತೆ.
ಇದು ಇನ್ನೂ ಫ್ಲೇವರ್ಫುಲ್ ಇರುತ್ತೆ ನೋಡಿ ಸರ್ ನಾಟಿ ಕೋಳಿ.
ಎಕ್ಸಾಕ್ಟ್ಲಿ. ಸೊ ಫಸ್ಟ್ ಬೈಟು ಈ ನಾಟಿ ಕೋಳಿ ಬಿರಿಯಾನಿ ಟ್ರೈ ಮಾಡೋಣ. ಹ್ಞೂ ಅದಕ್ಕೂ ಇದಕ್ಕೂ ಈಸಿಯಾಗಿ ಡಿಫ್ರೆಂಟ್ ಫೈಂಡ್ ಮಾಡ್ಬೋದು ಆ ಟೇಸ್ಟಲ್ಲಿ. ಬ್ರಾ ಇದು ಬ್ರಾಯ್ಲರ್ ಬ್ರಾಯ್ಲರ್ ಚಿಕನ್ ಬಂದು ಕಂಪ್ಲೀಟಾಗಿ ಡಿಫ್ರೆಂಟ್ ಆಗೈತೆ. When it come to ಈ ಒಂದು ನಾಟಿ ಕೋಳಿ ಬಿರಿಯಾನಿ ಅಂತಂದರೆ ಹ್ಞೂ ಅದ್ಭುತ. ಆ್ಯಂಡ್ ನಾಟಿ ಕೋಳಿ ಚಿಕನ್ ಬಂದು ಯಾವತ್ತೂ ಒಂಚೂರು ಹಾರ್ಡಾಗಿರುತ್ತೆ ಕಂಪೇರ್ಡ್ ಟು ನಾರ್ಮಲ್ ಚಿಕನ್ಗಿಂತ, ಓಕೆನಾ? ಅದು ಹಾಗಲೇ ಇರಬೇಕು, ಹಾಗಿದ್ರೇ ಅದು ನಾಟಿ ಕೋಳಿ ಚಿಕನ್ ಅಂತ. ಮಸಾಲೆ ಬಂದು ಇದಕ್ಕೂ ಅದಕ್ಕೂ ಆಸ್ ಯೂಶುವಲ್ ನಿಮಗೆ ಸೇಮ್ ಮಸಾಲೆನೇ, ಲೈಟಾಗಿ ಡಿಫ್ರೆಂಟ್ ಇರುತ್ತೆ. But when it comes to ಕೋಳಿ ಏನಿದೆಯಲ್ಲ, ಸೊ ಅದರ ಬ್ರಾತ್ ಎಲ್ಲ ಇಲ್ದಾದ್ಮೇಲೆ ಫ್ಲೇವರೇ ಡಿಫ್ರೆಂಟ್ ಆಗುತ್ತೆ ನಾಟಿ ಕೋಳಿ ಬಿರಿಯಾನಿದು. ಸೊ ಖಂಡಿತ ಸಂಡೇಸಲ್ಲಿ ನೀವು ನಾಟಿ ಕೋಳಿ ಬಿರಿಯಾನಿ ಏನಾರ ಫ್ರೆಂಡ್ಸ್ ಜೊತೆ ಅಥವಾ ಟ್ರೈ ಮಾಡ್ಬೇಕಂತ ಇರುತ್ತಲ್ಲ, ಸೊ ಆ ಟೈಮಲ್ಲಿ ನಮ್ಮ SWAGRUHA'S ಬಿರಿಯಾನಿದು ಆರ್ಡ್ರ್ ಮಾಡಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಇಷ್ಟಪಡ್ತೀರಾ. Not only ನಾಟಿ ಕೋಳಿ ಬಿರಿಯಾನಿ, ಮಟನ್ ಬಿರಿಯಾನಿ ಸಹ ಸಿಗುತ್ತೆ. ಈ ಟೇಸ್ಟಿಂಗ್ಗೆ ಅಂತ ಟೇಸ್ಟಿಂಗ್ ಮಸಾಲೆ ಹಾಕ್ತಾರೆ ಒಬ್ಬೊಬ್ಬರು, ಟೇಸ್ಟಿಂಗ್ ಪೌಡ್ರ್ ಅಂತ, ಓಕೆನಾ? ಆರ್ಟಿಫಿಷಿಯಲ್ ಮಸಾಲೆ ಕಲರ್ ಎಲ್ಲ ಅವೆಲ್ಲ ಬಂತು ಯಾವುದೂ ಇಲ್ಲ. ಸಿ ಒಂದೊಂದು ಕಡೆ ಜಸ್ಟ್ ಒಂದು ಒಂದು ಎರಡು ಬೈಟ್ ಹೋಗಿದ ತಕ್ಷಣ ಹೊಟ್ಟೆ ಫುಲ್ ಆಗಿಬಿಡುತ್ತೆ, because of ಲೈಟಾಗಿ ಸೋಡಾ ಎಲ್ಲ ಆ್ಯಡಪ್ ಮಾಡ್ತಾರೆ, ಬಟ್ ಟೇಸ್ಟಿಂಗು ಸಹ. ಬಟ್ ಇಲ್ಲಿ ಬಂದು ನೀವಿನ್ನ ತಿಂತಾ ಇರ್ಬೋದು, it will go in a flow, ಆ ಥರನೇ ಹೋಗ್ತಾ ಇರುತ್ತೆ. And the taste and the ಮಸಾಲೆನ ಒಂದು ಘಮ ಏನಿದೆಯಲ್ಲ, ಜಸ್ಟ್ ಎಂಟೈರ್ ಪೂರ್ತಿ ನಿಮಗೆ ಬರೋದು ಬಂದು ಆ ಮಸಾಲೆಯಿಂದನೇ, ಓಕೆನಾ? ಸೊ ಯಾವುದೇ ಆರ್ಟಿಫಿಷಿಯಲ್ ಅನ್ನೋದು ಈ ಒಂದು ಬಿರಿಯಾನಿಯಲ್ಲಿ ನಿಮಗೆ ಸಿಗಲ್ಲ. ಅದೇ ಅವರ ಮೇನ್ ಮೋಟೋ ಸಹ. ಸೊ ನ್ಯಾಚುರಲ್ ಆಗಿ ಕೊಡಬೇಕು, ಒಂದು ಹೋಮ್ಲಿ ಸ್ಟೈಲಾಗಿ ಕೊಡಬೇಕು with a reasonable price. This is like ಅವರ ಮೇನ್ ಮೋಟೋ. ಸೊ ಅದನ್ನು ಫುಲ್ಫಿಲ್ ಮಾಡ್ತಾವ್ರೆ. ಇನ್ನೂ ಲೈಕ್ ಅವರು ಹಲವಾರು ಐಟಮ್ಸ್ ತರಲಿ, ಲೈಕ್ ಮೇನ್ ಮೇನ್ ಹಲವಾರು ಔಟ್ಲೆಟ್ಸ್ ಎಲ್ಲ ಸ್ಟಾರ್ಟ್ ಮಾಡಲಿ ಅಂತ I will wish. Super. Raita try ಮಾಡ್ಕೊಳ್ಳೋಣ ಲೈಟಾಗೆ. ಹ್ಞೂ ಪರ್ಫೆಕ್ಟ್. ಆಲ್ರೈಟ್ ಅಂತ ಸೊ ಫೈನಲ್ ಆಗಿ ಬಂದು SWAGRUHA'S ಇವರ ಸ್ಪೆಷಲ್ ನಾಟಿ ಸ್ಟೈಲ್ ಬಿರಿಯಾನಿ ಟ್ರೈ ಮಾಡಿದೆ. ಸೊ ಚಿಕನ್ ಬಿರಿಯಾನಿಯಲ್ಲಿ ನಾಟಿ ಕೋಳಿ ಬಿರಿಯಾನಿ, ನಂತರ ಬಂದು ಬ್ರಾಯ್ಲರ್ ಚಿಕನ್, ಸೊ ಅದನ್ನು ಟ್ರೈ ಮಾಡಿದೆ. ಬಟ್ ಎಸ್ಪೆಷಲಿ ಬಂದು ಆ ನಾಟಿ ಕೋಳಿ biryani it was really good. ಆ ಫ್ಲೇವರ್ಫುಲ್ ಆಗಿತ್ತು, ಜೊತೆಗೆ ಒಂದು ಸ್ಪೈಸಸ್ ಮಸಾಲೆ ಕಂಪ್ಲೀಟಾಗಿ ಪ್ಯಾಕ್ಡ್ ಆಗಿತ್ತು. ನಂತರ ಬಂದು ಸ್ಟಾರ್ಟರ್ ಐಟಮ್ಸು. ಸೊ ಸ್ಟಾರ್ಟರ್ ಐಟಮ್ಸ್ಗೆ ಬಂದಾಗ ಎಸ್ಪೆಷಲಿ ಅವರ ಒಂದು ಚಿಲ್ಲಿ ಚಿಕನ್ ಇತ್ತಲ್ಲ, ಅದು ಒಂದು ಸಖತ್ತಾಗಿತ್ತು. ಖಂಡಿತವಾಗ್ಲೂ ಮಸ್ತು ಟ್ರೈ ಮಾಡಿ. ಆ್ಯಂಡ್ ಸುತ್ತಮುತ್ತ ಇದ್ದೀರ ಅಂತಂದರೆ ಈ ಒಂದು S G Palya, ಈ ಕೋರಮಂಗಲ, ಕ್ರೈಸ್ಟ್ ಕಾಲೇಜು ಸುತ್ತಮುತ್ತ ನೀವೆಲ್ಲೇ ಇರಲಿ, ಡೈರೆಕ್ಟಾಗಿ ಬನ್ನಿ. ಟ್ವೆಲ್ ಪಿ ಎಮ್ಗೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಎಕ್ಸಾಕ್ಟಾಗಿ. ನಂತರ ಒಂದು ಟಿಲ್ ಅದು ಖಾಲಿ ಆಗೋವರೆಗೆ ನಿಮಗೆ ಸಿಗುತ್ತೆ. ನಾನು ಪ್ರಿಫರ್ ಮಾಡೋದು ಬಂದು ಇನ್ನೂ ಬೇಗ ಬನ್ನಿ, ಐಟಮ್ಸ್ ಇರುತ್ತಲ್ಲ ಸವಿತಾ ಹೋಗ್ಬೋದು ನೀವು. ಇಲ್ಲ ಅಂತಂದರೆ ಖಾಲಿ ಆಗಿಬಿಡುತ್ತೆ ಸುಮ್ಮನೆ, ಅದು it's not good ಅಲ್ವಾ? ನೀವು ಬಂದು ಖಾಲಿಯಾಗಿ ಆಮೇಲೆ ಹೋದರೆ ಅದು ಚೆನ್ನಾಗಿರಲ್ಲ. ಸೊ ನಂಬರ್ ಕೊಟ್ಟಿರ್ತೀನಿ, ಎಂಕ್ವೈರ್ ಮಾಡ್ಕೊಳ್ಳಿ, ಕಾಲ್ ಮಾಡಿ ಎಂಕ್ವೈರ್ ಮಾಡಿಕೊಂಡು ಬ್ರೋ ಇದೆಯಾ ಏನಂತ ಕೇಳಿಕೊಂಡು ವಿಚಾರಿಸ್ಕೊಂಡು ಆರಾಮಾಗಿ ಬನ್ನಿ, ಬ್ಯಾಟಿಂಗ್ ಮಾಡಿ. ಆ್ಯಂಡ್ ಇನ್ನೊಂದು ಪಾಯಿಂಟ್ ಮೆನ್ಷನ್ ಮಾಡಬೇಕು. ಸೊ ಇಲ್ಲಿ ಸುತ್ತಮುತ್ತ ಪಿ ಜಿಗಳು ಬೇಜಾನಿದೆ, ಬಂದು ನೋಡಿದ್ರೆ ನೋಡಿ ಅಲ್ಲೊಂದು ಪಿ ಜಿ ಇದೆಯಾ, ನನ್ನ ಬ್ಯಾಕ್ ಸೈಡ್ ಒಂದು ಪಿ ಜಿ ಇದೆಯಾ, ಆ ಕಡೆ ಒಂದು ಪಿ ಜಿ ಐತೆ. ಸುತ್ತಮುತ್ತ ಪಿ ಜಿಗಳು ಜಾಸ್ತಿ ಏರಿಯಾದಲ್ಲಿ. ಬಲ್ಕ್ ಆರ್ಡರ್ಸ್ಗೆ ಅಥವಾ like one K G two K G minimum orders ಇರುತ್ತಲ್ಲ, ಸೊ ಈ ಥರ ಏನಾರು ನೀವು ಮಾಡಬೇಕಂತಂದರೆ ಇವ್ರನ್ನ ಎಂಕ್ವೈರಿ ಮಾಡಿ, ಅದು ಸಹ ಮಾಡ್ಕೊಡ್ತಾರಂತೆ. ಸೊ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಕೇಳಿ, ಓಕೆನಾ? ಆ್ಯಂಡ್ ಒನ್ ಮೋರ್ ಥಿಂಗ್ ಬಂದು ಸ್ವಿಗ್ಗಿ ಝೊಮ್ಯಾಟೊ ಅವೈಲೇಬಲ್ ಇದೆ. ಸೊ ದೂರ ಇದ್ದೀರಾ, ಸ್ವಿಗ್ಗಿ ಝೊಮ್ಯಾಟೊ ಅಲ್ಲಿ ಆರ್ಡರ್ ಮಾಡ್ಕೊಂತಂದ್ರೆ ಮಾಡಿ, ಪ್ರಾಬ್ಲಮ್ ಇಲ್ಲ. ಬಟ್ ಸುತ್ತಮುತ್ತ ಇಟ್ಕೊಂಡೇ ನೀವು ಸ್ವಿಗ್ಗಿ ಝೊಮ್ಯಾಟೊ ಮಾಡೋದು ಲೈಕ್ ನಾನು ಪ್ರಿಫರ್ ಮಾಡಲ್ಲ. ಸೊ ಇವ್ರದ್ದೇ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ಎಂಕ್ವೈರಿ ಮಾಡ್ಕೊಳ್ಳಿ, ಪೋರ್ಟ್ರ್ ಮಾಡಿ ಕಳಿಸ್ತಾರೆ ನಿಮಗೆ. ಸೊ ಅದ್ರಲ್ಲಿ ಬಂದು ಸೇಮ್ ಕಾಸ್ಟ್ ಬೀಳುತ್ತೆ, ಇನ್ನೊಂದು ಕಾಸ್ಟ್ ಕಡಿಮೆ ಬೀಳುತ್ತೆ ಕಂಪೇರ್ಡ್ ಟು ನೀವು ಸ್ವಿಗ್ಗಿ ಝೊಮ್ಯಾಟೊ ಮಾಡಿದ್ರೆ. ಇನ್ನು ನಿಮಗೆ ಇದರಲ್ಲಿ ಸ್ವಲ್ಪ ಕಡಿಮೆ ಬೀಳುತ್ತೆ, ಅದನ್ನು ಸ್ವಲ್ಪ ನೀವು ನೋಡಿಕೊಂಡು ಆರಾಮಾಗಿ ಮಾಡ್ಕೋಬೋದು. So that's it. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೆ ಇದೇ ರೀತಿ ಒಂದು ಹೊಸ ಸ್ಪಾಟಲ್ಲಿ ಸಿಗೋಣಂತೆ. Until then, bye from Sharu.